ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ವತಿಯಿಂದ ಇಂದು ನಗರದ ಹುಳಿಯಾರ ರಸ್ತೆಯಲ್ಲಿರುವ ಸುನ್ನಿ ಜಾಮಿಯಾ ಮಸೀದಿ ಮುಂಭಾಗ ಪ್ರವಾದಿಯವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವಂತಹ ಮಹಾರಾಷ್ಟ್ರದ ಗಂಗಾಗಿರಿ ಮಹಾರಾಜನನ್ನ ಕೂಡಲೇ ಬಂಧಿಸಬೇಕೆಂದು ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ನಗರದ ಸುನ್ನಿ ಜಾಮಿಯಾ ಮಸೀದಿಯ ಧರ್ಮ ಗುರುಗಳಾದಂತಹ ಮುಫ್ತಿ ರಿಜ್ವಾನ್ ಅವರು ಮಾತನಾಡಿ, ಯಾವುದೇ ಧರ್ಮವು ಇನ್ನೊಂದು ಧರ್ಮದ ವಿರುದ್ಧ ಕೀಳಾಗಿ ಮಾತನಾಡುವುದು ಸರಿಯಲ್ಲ ಎಂದು ತಿಳಿಸಿದರು. ಕೆಲವು ಕಿಡಿಗೇಡಿಗಳು ನಮ್ಮ ಇಸ್ಲಾಂ ಧರ್ಮದ ವಿರುದ್ಧ ಹಾಗೂ ನಮ್ಮ ಪ್ರವಾದಿಯವರ ವಿರುದ್ಧ ಅವಹೇಳನಕಾರಿ ಮಾತನಾಡುವುದೇ ಒಂದು ರೀತಿಯ ಹವ್ಯಾಸವಾಗಿ ಮಾಡಿಕೊಂಡಿರುತ್ತಾರೆ. ಇದರಿಂದ ಕೋಟ್ಯಾಂತರ ಮುಸ್ಲಿಮರ ಮನಸ್ಸಿಗೆ ನೋವಾಗಿದ್ದು, ಇಂತಹವರನ್ನ ಕೂಡಲೇ ಬಂಧಿಸಿ ಕಾನೂನು ರೀತಿಯಲ್ಲಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇವರ ಜೊತೆಯಲ್ಲಿ ನಗರದ ಹಲವು ಮಸೀದಿಗಳ ಧರ್ಮಗುರುಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸ್ಥಳಕ್ಕಾಗಮಿಸಿದ ಗ್ರೇಡ್ 2 ತಹಸೀಲ್ದಾರ್ ಪಾಲಾಕ್ಷ ಅವರು ಹಾಗೂ ಡಿವೈಎಸ್ಪಿ ಸಾಹೇಬರಿಗೆ ಮನವಿ ಪತ್ರ ಕೊಡಲಾಯಿತು. ಈ ಪ್ರತಿಭಟನೆಯಲ್ಲಿ ಸುನ್ನಿ ಮುಸ್ಲಿಂ ಜಮಾತ್ ಕಮಿಟಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸರ್ವ ಸದಸ್ಯರು, ನಗರದ ಹಲವು ಸಂಸ್ಥೆಗಳ ಪದಾಧಿಕಾರಿಗಳು ಹಾಗೂ ಯುವಕರು, ಸಾರ್ವಜನಿಕ ಬಂಧುಗಳು ಸಾವಿರಾರು ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು.
लब्बैक, लब्बैक, या रसूल अल्लाह, लब्बैक, लब्बैक। हेलो, सभी अमन से है। बस अल्हम्दुलिल्लाह, जैसा अमन से आज करी वैसा चीज मिलादुन नबी भी अमन से करने की तौफीक अता फरमाने।
नहीं चाहते। ये वही मुल्क हिंदुस्तान है जिसमें लाखों मुसलमानों ने कुर्बानी देकर इसको आज़ाद करवाया। 30 लाख उलमा ने अपनी जानों का नजराना देकर के इस हिंदुस्तान को आज़ाद करवाया है। हमने मिलजुल करके सबके साथ होकर के इस मुल्क हिंदुस्तान को आज़ाद करवाया है। मैं हुकूमत वक्त से गुजारिश करूंगा, प्रशासन से गुजारिश करूंगा कि फ़ौरन रामगीर महाराज को अरेस्ट किया जाए।
ಹಾಗೂ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರ ವೈವಾಹಿಕ ಜೀವನದ ಬಗ್ಗೆ ಅವಹೇಳನಕಾರಿ ಮಾತನ್ನು ಮಾತಾಡಿದ್ದಾರೆ. ಅವರಿಗೆ ಏನು ಹಕ್ಕಿದೆ? ಇಸ್ಲಾಂ ಧರ್ಮದ ಬಗ್ಗೆ ಅವರಿಗೆ ಮಾತಾಡಲಿಕ್ಕೆ ಏನು ಹಕ್ಕಿದೆ? ಅವರ ಧರ್ಮ ಅವರಿಗೆ, ನಮ್ಮ ಧರ್ಮ ನಮಗೆ. ಸ್ವತಂತ್ರವಾಗಿ ಬಾಳುವ ಹಕ್ಕನ್ನು ನಮಗಿದೆ. ಯಾಕೆ ನಮಗೆ ಅಡ್ಡಿಪಡಿಸ್ತೀರ? ಯಾಕೆ ನಮಗೆ ಕಿರುಕುಳ ಕೊಡ್ತೀರಾ? ಇದನ್ನ ತಡಿಬೇಕು. ಯಾವ ಕಾರಣಕ್ಕೂ ಯಾವುದೇ ಧರ್ಮಕ್ಕೆ ಇನ್ನೊಂದು ಧರ್ಮ ಅವರನ್ನು ಪ್ರಚೋದನೆಗಾಗಿ ಹಾಗೂ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ನಮ್ಮ ಸಹ ಬಾಳ್ವೆಯಲ್ಲಿ ಏನು.
उसने कहा, "This is because only he is the extremely successful in the world." ये शख्सियत एक ऐसी शख्सियत है कि जो दोनों आलम में, यानी मजहबी एतबार से और समाजी एतबार से, दोनों तरह से सक्सेसफुल है। दूसरी जो शख्सियतें हैं, चाहे वो गौतम बुद्ध हो या और जो भी हो जिनको उसने 100 में रखा है, तो कोई उसमें से मजहबी एतबार से अच्छा है लेकिन समाजी एतबार से अच्छा नहीं, तो कोई समाजी एतबार से अच्छा है तो मजहबी एतबार से बिल्कुल ज़ीरो। लेकिन ये शख्सियत जनाब मोहम्मद रसूलुल्लाह सल्लल्लाहु ताला अलैहि वसल्लम की ऐसी शख्सियत है जो हर एतबार से परफेक्ट व्यक्ति है, हर एतबार से सक्सेसफुल है।
अल्हम्दुलिल्लाह, हमारा मज़हब, मज़हब इस्लाम हमें अमन का पैगाम देता है। आप पढ़ें इसको।
ಹಾಗೆ ಮಾಡಬೇಕು, ಅವನಿಗೆ ಯಾವ ಕಾರಣಕ್ಕೂ ಸ್ಪೀಚೇ ಕೊಡಬಾರ್ದು, ಆ ಥರ ಅದು ಖಂಡಿಸಬೇಕು.
SLN Yogesh, KTV news.